ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ ಸರಳವಾದ ವಿಧಾನದೊಳಗೆ ಜೋಳದ ರೊಟ್ಟಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಯಾರಾದರೂ ಹೊಸದಾಗಿ ರೊಟ್ಟಿ ಮಾಡೋರಿದ್ರೆ ಖಂಡಿತವಾಗ್ಲೂ ಮಿಸ್ ಮಾಡ್ದೆ ಈ ವಿಡಿಯೋ ನೋಡಿರಿ. ನಾನಿಲ್ಲಿ ಒಂದು ಕಪ್ನಷ್ಟು ನೀರನ್ನು ಕುದಿಯೋದಕ್ಕೆ ಇಟ್ಕೊಂಡಿದ್ದೆ. ಒಂದು ಕಪ್ ನೀರಿಗೆ ಒಂದು ಕಪ್ನಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಂಡು ಚಲೋ ತಂಗ ತಿರುಗಿಸ್ಕೊತೀನಿ. ಆ ನಂತರ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ರೆ ಚಲೋ ತಂಗದ ತಿರುಗಿಸ್ಕೊಂಡ್ಮೇಲೆ ಈಗ ಇದು ಹಿಟ್ಟನ್ನು ಸ್ವಲ್ಪ ಆರೋದಕ್ಕೆ ಒಂದು ಪಾತ್ರೆ ಮೇಲೆ ಎದ್ರದ್ರ ಮೇಲೆ ಹಾಕ್ಕೊಳ್ರಿ. ಮತ್ತು ಹಚ್ಚೋದಕ್ಕೂ ಸ್ವಲ್ಪ ಹಿಟ್ಟು ಬೇಕು. ಇದೊಂದು ಸ್ವಲ್ಪ ಹಿಟ್ಟು ಆರಿದ ನಂತರ, ಪೂರ್ತಿ ಆರೋದು ಬೇಡ, ಸ್ವಲ್ಪ ಬಿಸಿ ಇದ್ದಾಗನ ಇದನ್ನು ಚಲೋ ತನಕ ನೀರು ಹಾಕ್ಕೊಂಡು ಚಲೋ ತನಕ ಅಂದ್ರೆ ಚಲೋ ತನಕ ನಾದ್ಕೋಬೇಕ್ರಿ. ಈ ರೀತಿಯಾಗಿ ಕೈ ಹಚ್ಕೊಂಡು, ಇದು ಕೈ ಇರ್ತೈತಲ್ರಿ, ಅದನ್ನು ಹಚ್ಕೊಂಡು ಸೊ ಸ್ವಲ್ಪ ನೀರು ಹಚ್ಕೊಂಡು ಚಲೋ ತನಕ ಒಂದು ಎರಡರಿಂದ ಮೂರು ನಿಮಿಷನಾದರೂ ಮಿನಿಮಮ್ ಇದನ್ನು ನೀವು ನಾದಲೇಬೇಕು. ನೀವು ಎಷ್ಟು ಚಲೋ ನಾದ್ತಿರಲ್ಲ ಅಷ್ಟು ಚಲೋ ರೊಟ್ಟಿ ಬರ್ತಾವ್ರಿ. ನೋಡಿರಿ, ಈ ರೀತಿಯಾಗಿ ಒಂದು ಎರಡು ಮೂರು ನಿಮಿಷ ಚಲೋ ತನಕ ಹಿಟ್ಟನ್ನು ನಾದ್ಕೊಳ್ರಿ. ಯಾರಾದರೂ ನೀವು ಹೊಸಬ್ರು ಜೋಳದ ರೊಟ್ಟಿ ನಿಮಗೆ ಬರೋದಿಲ್ಲ ಅನ್ನೋರು ಖಂಡಿತವಾಗ್ಲೂ ಈ ವಿಡಿಯೋನ ಮಿಸ್ ಮಾಡಾರ್ದಾಗ ಪೂರ್ತಿಯಾಗಿ ನೋಡಿರಿ. ನಾನು ನಿಮ್ಗೆ ಡೀಟೇಲಾಗಿ ಹೇಳ್ಕೊಡ್ತೀನಿ ರೊಟ್ಟಿ ಮಾಡೋದು ಹೆಂಗಂತೇಳಿ. ಈಗ ರೊಟ್ಟಿದು ಹಿಟ್ಟನ್ನು ಚಲೋ ತಂಗ ಈ ರೀತಿಯಾಗಿ ಒಂದು ಉಳ್ಳಿ ಮಾಡಿಕೊಂಡು ಸ್ವಲ್ಪ ಇದನ್ನು ಕೈಯಿಂದ ತಟ್ಕೊಳ್ರಿ, ಅಂದ್ರೆ ಸ್ವಲ್ಪ ಅಗಲಾಕೈತಿದು. ಈಗ ಕೆಳಗಡೆ ಒಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ರಿ, ಮ್ಯಾಲೆ ಚಲೋ ತಂಗ ಒಂದು ಸ್ವಲ್ಪ ಈ ರೀತಿ ಕೈಯಿಂದ ತಟ್ಕೊಳ್ರಿ. ಒಮ್ಮೆಲೆ ಲಟ್ಸೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸಣ್ಣದು ಮಾಡಿಕೊಂಡು ಸ್ವಲ್ಪ ಲಟ್ಟಿಸ್ ಇದೇ ರೀತಿ ಕೈಯಿಂದ ತಟ್ಕೊರಿ. ಮ್ಯಾಲೆಲ್ಲ ಚಲೋ ತಂಗ ಒಂದು ಸ್ವಲ್ಪ ಹಿಟ್ಟು, ಕೆಳಗೆ ಒಂದು ಸ್ವಲ್ಪ ಹಿಟ್ಟು ಹಚ್ಕೊಳ್ರಿ. ಆ ನಂತರ ಲತ್ತಿಕೊಣಿ ತೊಗೊಂಡು ಚಲೋ ತಂಗ ಬರೀ ಅಂಚಿ ಮಾತ್ರ ಲಟ್ಟಿಸ್ಕೊತ ಹೋಗಬೇಕು. ಯಾವುದೇ ಕಾರಣಕ್ಕೂ ಸೆಂಟ್ರ್ ಒಳಗೆ ನೀವು ಲಟ್ಟಿಸ್ಕೊಳ್ಬಾರ್ದು. ಅಂಚಿ ಮಾತ್ರ ಮತ್ತು ಸಾಫ್ಟಾಗಿ ಲಟ್ಟಿಸ್ಬೇಕು, ಭಾಳ ಒತ್ತಿ ಒತ್ತಿ ಲಟ್ಟಿಸ್ಬಾರ್ದು ಯಾವಾಗಲೂ ರೊಟ್ಟಿನ. ಇದು ಒಂದು ಇಂಪಾರ್ಟೆಂಟ್ ಟಿಪ್ಸನ್ನು ನೀವು ಫಾಲೋ ಮಾಡ್ಕೋಬೇಕು. ಅಂದ್ರೆ ನಿಮ್ಮ ರೊಟ್ಟಿ ಯಾವತ್ತೂ ಫೇಲ್ ಆಗೋದಿಲ್ಲ, ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ ಖಂಡಿತವಾಗ್ಲೂ. ಈ ರೀತಿ ನಿಧಾನಕ್ಕೆ ಸಾಫ್ಟಾಗಿ ಲಟ್ಟಿಸ್ಕೊಂಡು ಈಗ ಒಂದು ಹಂಚಿಟ್ಕೊಂಡೇನಿ ರೀ. ಕಬ್ಬಣದ ಹಂಚನ್ನು ಯೂಸ್ ಮಾಡ್ಕೋಬೇಕು ಯಾವಾಗಲೂ ರೊಟ್ಟಿ ಮಾಡೋದಕ್ಕೆ. ಈಗ ಇದ್ರ ಮೇಲೆ ರೊಟ್ಟಿ ಹಾಕ್ಕೊಂಡಿನಿ. ರೊಟ್ಟಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಹಚ್ಕೋಬೇಕು. ನೀರನ್ನು ಹಚ್ಕೊಂಡು ಬಂದು ಭಾಳ ನೀರು ನೀರು ಮಾಡ್ಕೋಬಾರ್ದು ರೀ. ನಡಕ್ಕೆಲ್ಲ ನೀವು ಭಾಳ ನೀರು ನೀರು ಮಾಡ್ಕೊಂಡ್ರಿ ಅಂದ್ರೆ ರೊಟ್ಟಿ ಜಿಗಿ ಜಿಗಿ ಆಗ್ತಾವೆ. ಸ್ವಲ್ಪ ನೀವು ಒಂದು ಸತಿ ನೀರು ಹಚ್ಕೊತಿರಲ್ಲ, ನೆಕ್ಸ್ಟ್ ಏನೈತಲ್ಲ ಅದು ಅರ್ಬಿ ಹಿಂಡಿ ಮತ್ತು ನೀವು ಅದ್ರ ಮ್ಯಾಗಿಂದ ನೀರು ಏನರ ಇತ್ತು ಅಂದ್ರೆ ಅದನ್ನು ಕೂಡ ತಗೋಬೇಕು. ಇದನ್ನು ಕೂಡ ಒಂದು ಇಂಪಾರ್ಟೆಂಟ್ ಟಿಪ್ಸ್ ಅಂತ ತಿಳ್ಕೊಳ್ರಿ. ಈ ರೀತಿ ನೀವು ರೊಟ್ಟಿ ಮಾಡಿದ್ರಿ ಅಂತಂದ್ರೆ ಅಂದ್ರೆ ನಿಮ್ಮ ರೊಟ್ಟಿ ಯಾವತ್ತೂ ಫೇಲ್ ಆಗೋದಿಲ್ಲ. ಮತ್ತು ಹೊಳ್ಳಿ ಸಾಕೊಂಡ್ಮೇಲೆ ಸ್ವಲ್ಪ ಒಂದು ಬಟ್ಟೆ ತೊಗೊಂಡು ಸುತ್ತಲೂ ಬರೀ ಹಂಚಿ ಮಾತ್ರ ನೀವು ಸ್ವಲ್ಪ ಪ್ರೆಸ್ ಮಾಡ್ಕೊತ ಹೋಗ್ರಿ. ಈಗ ನಿಮ್ಗೆ ಇನ್ನೊಂದು ರೊಟ್ಟಿನೂ ಹಾಕಿ ತೋರಿಸ್ತೇನೆ ನೋಡಿರಿ. ಖಂಡಿತವಾಗ್ಲೂ ನೀವು ಈ ರೀತಿ ರೊಟ್ಟಿ ಮಾಡಿದ್ರಿ ಅಂತಂದೆ ಅಂದ್ರೆ ಯಾರಾದರೂ ಹೊಸಬ್ರು ಫಸ್ಟ್ ಟೈಮ್ ನೀವು ರೊಟ್ಟಿ ಮಾಡಕತ್ತಿದ್ರಿ ಅಂದ್ರೆ ಖಂಡಿತವಾಗ್ಲೂ ನೀವು ರೊಟ್ಟಿ ಮಾಡೋದ್ರೊಳಗೆ ಗೆದ್ದ ಗೆಲ್ತೀರಿ ಅಂತ ಹೇಳ್ಬೋದು. ಅಷ್ಟು ಮಸ್ತ್ ಆಗ್ತಾವ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆಗಂತೂ ರೊಟ್ಟಿ ಮಾಡೋದು ಭಾಳನ ಫೇಮಸ್ ರೀ. ನಾವು ಪ್ರತಿಯೊಬ್ಬರ ಮನೆಯೊಳಗೂ ನಾವು ರೊಟ್ಟಿ ಅಂತೂ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಇಷ್ಟು ದಿವಸ ರೊಟ್ಟಿನ ಬಡಿತಿದ್ರು ಎಲ್ಲರೂ, ಆದ್ರೆ ಈಗ ಎಲ್ಲರೂ ಲಟ್ಟಸಕತ್ತಾರ ರೊಟ್ಟಿನ. ಲಟ್ಸೋದಂತೂ ಭಾಳ ಸರಳ ಐತಿ, ಬಡಿಯೋದು ಸರಳ ಐತಿ. ನಿಮ್ಗೆ ಲಟ್ಸೋದನ್ನು ನಾನು ಇವತ್ತಿನ ದಿವಸ ಹೇಳ್ಕೊಟ್ಟಿನಿ. ನಿಮಗೆಲ್ಲ ನಮ್ಮದು ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿನಿ. ದಯವಿಟ್ಟು ವಿಡಿಯೋ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ನೋಡಿರಿ, ಎರಡು ರೊಟ್ಟಿನ ನಾನು ಯಾವ ರೀತಿ ಲಟ್ಟಿಸ್ಬೇಕು, ಯಾವ ರೀತಿ ಬೇಯಿಸ್ಬೇಕು, ಹೆಂಗೆ ನೀರು ಹಚ್ಚಬೇಕು ಅಂತ ಪ್ರತಿಯೊಂದು ನಿಮ್ಗೆ ಟಿಪ್ಸನ್ನು ಹೇಳ್ಕೊಟ್ಟಿನಿ ನೋಡಿರಿ. ಈಗ ಎರಡು ರೊಟ್ಟಿನೂ ನಾನು ಈ ರೀತಿಯಾಗಿ ಮಾಡಿಟ್ಕೊಂಡಿನಿ. ಈಗ ನಮ್ಮದು ರೊಟ್ಟಿ ಜೊತೆಗೆ ಫೇಮಸ್ ಅಂದ್ರೆ ನಮ್ದು ಬದ್ನಿಕಾಯಿ ಪಲ್ಯ ಮತ್ತು ಸೌತೆಕಾಯ್ದು ಪಚಡಿ ಮತ್ತು ಸೈಡಿಗೆ ಒಂದು ಸ್ವಲ್ಪ ಸಾಂಬಾರು ಮತ್ತು ಇನ್ನೂ ಒಂದು ಚಟ್ನಿ ಪುಡಿ ಇದ್ರೂ ಭಾಳ ಚಲೋ ರೀ. ಈ ರೀತಿ ಇತ್ತಪ್ಪ ಅಂದ್ರೆ ನಮ್ದು ಜೋಳದ ರೊಟ್ಟಿ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ನೋಡಿರಿ. ಖಂಡಿತವಾಗ್ಲೂ ನಿಮಗೆಲ್ಲರೂ ನಮ್ಮ ರೆಸಿಪಿ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಮತ್ತು ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಕೂಡ ಮರಿಬೇಡ್ರಿ. ನೋಡಿದ್ರಲ್ಲ ಜೋಳದ ರೆಸಿಪಿ, ಜೋಳದ ರೊಟ್ಟಿದ ರೆಸಿಪಿ ನೋಡಿರಿ ಎಷ್ಟು ಪದರ ಪದರ ಆಗೈತಿ ಅಂಥೇಳಿ. ಅಷ್ಟು ಪದರ ಪದರ ಆಗಿರ್ತೈತಿ ಜೋಳದ ರೊಟ್ಟಿ. ಸಾಫ್ಟೂ ಆಗಿರ್ತೈತಿ, ತೆಳ್ಳಗೂ ಆಗಿರ್ತೈತಿ, ಟೇಸ್ಟೂ ಆಗಿರ್ತೈತಿ. ಮತ್ತು ಮುಂದಿನ ವೀಡಿಯೋದೊಳಗೆ ಭೇಟಿ ಆಗೋಣಂತ್ರಿ. ಅಲ್ಲಿವರೆಗೂ ನಮಸ್ಕಾರ.